ಕಾಲ ಸಣ್ಣ ಮರಿ ತಂದು ವರ್ಷ ಸಾಕೋದಾದ್ರೆ ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಉಳಿಸ್ಬೋದಣ್ಣ ಹೇಳ್ರಿ.
ನೀವು ಜಾಸ್ತಿ ಸಾಕಿದ್ರೆ ಹಾ
ಅದು ಅದ್ರಾಗ ಹತ್ತು ಸಾವಿರ ಕೊಟ್ಟು ಒಂದು ಕುರಿ ತಂದ್ರೆ ಆರೆ ಆರಣಿ ಅದೇ ಮಾಡಲ್ಲ.
ಹಾವು ರಾಣಿ ಏನು ಮಾಡಲ್ಲ. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿಗೆ ಇವತ್ತು ನಾವು ಬಂದಿದ್ದೇವೆ. ಶಿಕಾರಿಪುರ ಸಮೀಪ ಇರುವಂತಹ ಅಕ್ಷರ ರೆಸಿಡೆನ್ಸಿಯಲ್ ಸ್ಕೂಲ್ ಇದರ ಬಳಿ ಇರುವಂತಹ ಒಂದು ಕುರಿ ಸಾಕಣೆ ಕೇಂದ್ರಕ್ಕೆ ನಾವು ಭೇಟಿಯಾಗುವ ಉದ್ದೇಶದಿಂದ ಇವತ್ತು ಬಂದಿದ್ದೇವೆ. ಕೃಷಿಕರು ನಮ್ಮ ಜೊತೆಗಿದ್ದಾರೆ. ಸರ್, ತಮ್ಮ ಪರಿಚಯ ತಾವು ಮಾಡ್ಕೋಬೇಕು.
ನಮಸ್ಕಾರ, ನನ್ನ ಹೆಸರು ಸುನಿಲ್ ಅಂತ, ಮೂಲತಃ ಗ್ರಾಮ ಗ್ರಾಮದವನು. ಇಲ್ಲಿ ನಮ್ದೆಲ್ಲ ಜಮೀನೆಲ್ಲ ಇಲ್ಲೇ ಇರೋದ್ರಿಂದ ಇಲ್ಲೇ ಬಂದು ಮನೆ ಕಟ್ಟಿಕೊಂಡು ಪಾರ್ಟ್ ಟೈಮ್ ಬಿಸ್ನೆಸ್ ಆಗಿ ಒಂದು ಕುರಿ ಪಾಲಿಸಿ ಮಾಡ್ತಾ ಇದ್ದೇವೆ ಅಷ್ಟೇ.
ನಿಮ್ಮ ಮೂಲ ಗ್ರಾಮನೇ, ವಿದ್ಯಾಭ್ಯಾಸ ಎಲ್ಲ ಗ್ರಾಮದಲ್ಲಿ.
ಮೂಲ ಗಾಮ, ಮೂಲ ಗಾಮನೆ, ವಿದ್ಯಾಭ್ಯಾಸ ಎಲ್ಲ ಗ್ರಾಮದ ಗ್ರಾಮದ ಒಳ್ಳೆ ಪ್ರಾಪರ್ಟಿ ಜಮೀನು ಜಮೀನುಗಳೆಲ್ಲ ಇಲ್ಲೇ ಇರೋದ್ರಿಂದ ಒಂದೇ ಹತ್ರ ನಾವೇ ಇಲ್ಲ ಇಲ್ಲ ಪಿತ್ರಾರ್ಜಿತ ಎಲ್ಲ ಎಲ್ಲ ಪಿತ್ರಾರ್ಜಿತನೇ.
ಇಲ್ಲಿ ನಿಮ್ದು ಜಮೀನ್ ಇದ್ದಿದ್ದಾ? ಈ ಜಮೀನ್ ನೀವೇ ಖರೀದಿ ಮಾಡಿದ್ರೆ ತಂದೆಯವ್ರ ಕಾಲ ಪಿತ್ರಾರ್ಜಿತ ಸ್ವತ್ತಲ್ಲಿ ಎಷ್ಟು ಎಕರೆ ಜಮೀನಿದೆ?
ಇಲ್ಲಿ ನಾವು ಇರೋ ಜಾಗದಲ್ಲಿ ಒಂದು ಅರ್ಧ ಎಕರೆ ಇದೆ, ಆ ಕಡೆ ಒಂದು ಮುಕ್ಕಾಲು ಎಕರೆ ಇದೆ.
ಅರ್ಧ ಎಕರೆ ಜಮೀನಿಗೆ ಸ್ವಂತ ಊರು ಬಿಟ್ಟು ಬಂದಿದ್ದೀರಿ ನೀವು.
ಇಲ್ಲ, ಆ ಇನ್ನೂ ಒಂದು ಮುಕ್ಕಾಲು ಎಕರೆ ರೋಡ್ ಆ ಕಡೆ ಇದೆ.
ಹಾ, ಅರ್ಧ ಎಕರೆ ಒಂದ್ ಕಡೆ, ಮುಕ್ಕಾಲ್ ಎಕರೆ.
ಹ್ಞೂ ಹ್ಞೂ
ಆ, ನೀವು ಏನೇನ್ ಮಾಡ್ತಾ ಇದ್ದೀರಿ ಕೃಷಿಯಲ್ಲಿ?
ನಾವು ಕೃಷಿಯಲ್ಲಿ ಅಡಿಕೆ ಬೆಳೆ ಅಷ್ಟೇ, ಅಡಿಕೆ ಬೆಳೆ ಅಷ್ಟೇ ಮಾಡೋದು.
ಅಡಿಕೆ. ಈಗ ನಾವು ನಿಮ್ಮ ಹತ್ರ ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ನೀವು ಕುರಿ ಫಾರ್ಮ್ ಮಾಡಿದ್ದೀರಿ, ಕುರಿ ಸಾಕಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಬಂದಿದ್ವಿ. ನೋಡಿದ್ರೆ ನೀವು ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ.
ಹ್ಞೂ, ಅಡಿಕೆನೂ ಮಾಡ್ತೇವೆ, ಇದು ಕುರಿನೂ ಮಾಡ್ತೇವೆ, ಎಲ್ಲ ಮಾಡ್ತೇವೆ.
ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೇಳಿ ಏನ್ ಯಾವಾಗ ಐಡಿಯಾ ಬಂತು?
ಈಗ ನಮ್ಮ ಜಮೀನುಗಳಿಗೆಲ್ಲ ಗೊಬ್ಬರದ ಅವಶ್ಯಕತೆ ಐತಿ. ನಾವೆಲ್ಲ ಕೊಂಡ್ಕೊಂಬರಕ್ಕೆ ಹೋದ್ರೆ ಅಂತ ಒಳ್ಳೆ ಗೊಬ್ಬರ ಕೊಡಲ್ಲ ಭೂಮಿಗೆ. ನಾವು ಬೇ ನಮ್ದ ನಾವೇ ಇದನ್ನೆಲ್ಲ ಮಾಡ್ಕೊಂಡ್ರೆ ಒಂದು ಒಳ್ಳೆ ನಮ್ಮ ಜಮೀನಿಗೆ ಒಳ್ಳೆ ಗೊಬ್ಬರ ಸಿಗತ್ತೆ. ಮೇನ್ ಪರ್ಪಸ್ ಗೊಬ್ಬರ, ಹಾಂ, ಮೇನ್ ಪರ್ಪಸ್ ಗೊಬ್ಬರ.
ಅಂದ್ರೆ ನೀವು ಮುಖ್ಯ ನೀವು ಕುರಿ ಸಾಕಣೆ ಮಾಡಕ್ಕೆ ಉದ್ದೇಶನೇ ಗೊಬ್ಬರ.
ಮತ್ತು ಮಾ ಪಾರ್ಟ್ ಟೈಮ್ ಮನೆಗೆ ಇರ್ತಾವಲ್ಲ, ಅದು ಒಂದು ಕೆಲಸ ಆಗಂತ ಆಗತ್ತೆ ಟೈಮ್ ಪಾಸಿಗೆ.
ಹಾ
ಇದೇ ಇದನ್ನೇ ನಂಬ್ಕೊಂಡು ಮಾಡ್ತಾ ಇಲ್ಲ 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 ಪಾರ್ಟ್ ಟೈಮ್ ನಮ್ಮ ಖುಷಿಗೆ ಮಾಡ್ತಾ ಇರೋದು ಅಷ್ಟೇ.
ಹಾ ಹಾ ಮೂಲ ಬೆಳೆಯಾಗಿ ನೀವು ಕುರಿ ಸಾಕಣೆ ಮಾಡ್ತಾ ಇಲ್ಲ. ಹಾ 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 ನಾವು ಈ ವಿಡಿಯೋ ಉದ್ದೇಶ ಮಾಡೋದೇನಂತ ಹೇಳಿದ್ರೆ, ನಮ್ ಕೃಷಿ ಬಾಂಧವರಿಗೆ ಅನುಕೂಲ ಆಗ್ಬೇಕು.
ಹಾಂ, ಅದು ಸರಿ.
ಒಬ್ಬ ಕೃಷಿಕರು ಬೆಳೀತಾ ಇದಾರೆ ಅಂತ ಹೇಳಿದ್ರೆ ನಾವೇನ್ ಬಯಸ್ತಿದೀವಿ, ಎಲ್ಲಾ ಕೃಷಿಕರು ಅವ್ರ ಹಾಗೆ ಬೆಳಿಬೇಕು.
ಹ್ಞೂ
ಕೃಷಿ ಅಂತ ಹೇಳಿದ್ರೆ ಜೈ ಜವಾನ್ ಜೈ ಕಿಸಾನ್, ದೇಶ ಗಡಿ ಕಾಯುವಂತಹ ಸೇವಕ ಸೈನಿಕ ಇಬ್ರು ಸಂತೋಷವಾಗಿರ್ಬೇಕು ಮತ್ತು ಈ ದೇಶದಲ್ಲಿ ಅನ್ನ ನೀಡುತ್ತಿರುವಂತಹ ಕೃಷಿಕನು ಸಮಗ್ರ ಮತ್ತು ಸಂತೋಷವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಒಂದು ರೈತರ ಮಾಹಿತಿ ಮತ್ತೊಬ್ಬ ರೈತರಿಗೆ ಈ ತರ ವಿಡಿಯೋ ಮುಖಾಂತರ ಹಂಚಿಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಒಳ್ಳೇದು.
ಈಗ ಬೇರೆ ಕೃಷಿಕರಿಗೆ ನೀವು ಕುರಿ ಸಾಕಣೆಗೆ ಯಾವ ತರ ಸಲಹೆ ಕೊಡಕ್ ಇಷ್ಟಪಡ್ತೀರಿ?
ಇದು ಬೇರೆಯವ್ರಿಗೆ ಹೇಳೋದಾದ್ರೆ ಇದು ದೊಡ್ಡ ಲಾಭದಾಯಕ ಕೃಷಿ ಅಂತೂ ಅಲ್ಲ.
ಜನ ಹೇಳ್ತಾರಲ್ಲ ಕುರಿಯಲ್ಲಿ ತುಂಬಾ ಲಾಭ ಇದೆ
ಅದು ಲಾಭ ಇದೆ ಅಂತ ಅದು ಎಷ್ಟು ಸತ್ಯ ನಮಗೂ ನಾವು ಕಂಡಂತಂತೂ ಅದು ಅಷ್ಟು ಗ್ಯಾರಂಟಿ ಏನೋ ಹೇಳಲ್ಲ. ಆಗ್ಬೋದು, ಹೆಣ್ಣು ಗುರಿ ಎಲ್ಲ ಸಾಕಿ ಬಹಳ ದೊಡ್ಡ ಪ್ರಮಾಣದ ಮಾಡಿದ್ರೆ ಅದೊಂದು ಬಿಸ್ನೆಸ್ ಟೈಪ್ ಮಾಡ್ಕೊಂಡ್ರೆ ಮಾಡಿದ್ರೆ ಅದು ಹೆಣ್ಣು ಗುರಿ ಸಾಕಿದ್ರೆ ಮಾತ್ರ, ಗಂಡು ಗುರಿ ಹಾ, ಯಾಕಂದ್ರೆ ಅದು ನಮ್ದು ಹಾಕಿದ ಬಂಡವಾಳ ಅಲ್ಲೇ ಇರುತ್ತೆ ಸ್ಟಾರ್ಟಿಂಗ್ ನಲ್ಲಿ, ಸಂತತಿ ಉತ್ಪಾದನೆ ಮಾಡ್ತಾ ಹೋಗುತ್ತೆ, ಅದು ಪ್ರಾಫಿಟ್ ಆಗ್ತಾ ಹೋಗುತ್ತೆ, ಅದ್ರಲ್ಲಿ ಲಾಭ ಕಾಣ್ಬೋದನ.
ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಲಾಭದಾಯಕ ಆಗ್ಬೋದು. ಅದ್ರಲ್ಲೂ ಹೆಣ್ಣು ಗುರಿನೇ ಸಾಕ್ಬೇಕು. ಸಂತತಿ ಉತ್ಪ ಹಾ
ನಮಗೆ ಜ ಮಾಡಕ್ ಜಾಗದ ಅನ್ಕೋ ಅಭಾವ ಮತ್ತು ನಮ್ಮ ಜೊತೆಗೆ ಯಾರು ನಾವು ಒಬ್ಬರೇ ಇರೋದ್ರಿಂದ ನಮಗೆ ಎಷ್ಟು ಬೇಕು ಒಂದು ಹದಿನೈದರಿಂದ ಇಪ್ಪತ್ತು ಕುರಿ ರೆಗ್ಯುಲರ್ ಸಾಕು.
ಅಂದ್ರೆ ಕೃಷಿಕರು ಗೊಬ್ಬರ ಬೇಕು ಅಂದಾಗ ಕುರಿ ಸಾಕಣೆ ಮಾಡಿದ್ರೆ ಅವ್ರಿಗೆ ತುಂಬಾ ಲಾಭದಾಯಕವಾಗಿ.
ಅವ್ರಿಗೆ ಒಳ್ಳೆ ಗೊಬ್ಬರ, ಪ್ಯೂರ್ ಗೊಬ್ಬರ ಸಿಗತ್ತೆ.
ಹಾ ಹಾ ಹಾ
ಇಲ್ಲೆಲ್ಲ ತಂದು ಕೊಡ್ತಾರೆ ಹೊರಗಿಂದ, ಎಲ್ಲ ಮಣ್ಣು ಮಿಕ್ಸು, ಚೆನ್ನಾಗಿರಲ್ಲ ಗೊಬ್ಬರ.
ಹೌದಾ? ಒಂದು ಟ್ಯಾಕ್ಟರಿ ಗೊಬ್ಬರಕ್ಕೆ ಎಷ್ಟಿರ್ಬೋದು
ಇದನ್ನ ಇದೆಲ್ಲ ಆದ್ರೆ ಒಂದು ಹತ್ತು ಸಾವಿರ.
ಹೊರಗಡೆಯಿಂದ?
ಹ್ಞೂ, ಇನ್ನು ನಾವು ಕೊಡೋದು ಬೇಕಾರೆ ಹೊರಗಡೆಯಿಂದ ಒಳ್ಳೆ ಸಿಗಲ್ಲ, ಹತ್ತು ಸಾವಿರ ಕೊಟ್ಟರು ನಿಮಗೆ ಮಣ್ಣು ಹ್ಞೂ ಸಿಗಲ್ಲ, ಮಾರಲ್ಲ ನಮ್ಗೆ ಜಮೀನಿಗೆ ಯಾಕೆಂದ್ರೆ ನಮ್ಮ ಜಮೀನಿಗೆ.
ಹಾ ಆ ಒಳ್ಳೆ ಕ್ವಾಲಿಟಿ ಗೊಬ್ಬರ ಸಿಗಲ್ಲ. ನೀವು ಗೊಬ್ಬರ ಮಾರ್ತೀರಾ? ಕೇವಲ ನಿಮ್ ಜಮೀನಿಗೋಸ್ಕರ ಮಾತ್ರ ನೀವು ಸ್ವಾವಲಂಬಿ ಜೀವನ ನೀವು ನಡೆಸ್ಬೇಕು ಅನ್ನೋ ಉದ್ದೇಶದಿಂದ ನೀವು ಈ ತರ ಮಾಡ್ತಾ ಇದ್ದೀರಿ.
ಹೌದು. ಹ್ಞೂ ಹೌದೌದು. ಬೇರೆಯವರಿಂದ ನಾವು ಕೊಂಡ್ಕೊಂಡು ಅದು ಸರಿ ಬರಲ್ಲ, ಯೂಸ್ ಆಗಲ್ಲ, ಸುಮ್ಮನೆ ದುಡ್ಡು ಕಳ್ಕೊಂತವೆ.
ಹಾ ಹಾ
ಬರ ಯೂಸ್ ನಮಗೆ ಜಮೀನು ಉತ್ಪಾದನೆ ಸರಿ ಕಡಿ ಬರ ಬರಲ್ಲ ಅದು.
ಎಷ್ಟು ಕುರಿ ಇದೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ರೆಗ್ಯುಲರ್ ಹದಿನ ಹದಿನೈದರಿಂದ ಇಪ್ಪತ್ತು ಕುರಿ ಇರುತ್ತೆ.
ಹದಿನೈದರಿಂದ ಇಪ್ಪತ್ತು. ಇನ್ನೂ ಜಾಸ್ತಿ ಮಾಡ್ಬೋದು ಅಂತ ಅನ್ಸತ್ತಾ?
ಅದು ಮಾಡ್ಬೋದು, ನಮಗೆ ಮಾಡ್ಬೋದು, ನಮಗೆ ಜೊತೆಗೆ ಲೇಬರ್ ಇರಲ್ಲ. ಹಾಂ, ನಾವು ನಾವು ಅಷ್ಟೇ ಮಾಡಿ, ನಾವೇನು ಬೇರೆ ನಂಬಿಕೆ ಮಾಡಲ್ಲ, ನಮ್ದು ಅಷ್ಟೇ ನಾವು ಮಾಡ್ತಿರೋದ್ರಿಂದ ಸಾಕಿಷ್ಟು.
ಏಕಾಂಗಿಯಾಗಿ ನೀವು ಮಾಡಕ್ಕೆ ಕಷ್ಟ ಆಗತ್ತೆ.
ಇವನ್ನ ರೀಸೈಕ್ಲಿಂಗ್ ಮಾಡ್ತಾನೆ ಇರ್ತಾವಲ್ಲ, ಭಾಳ ಸಹ ಇಟ್ಕೊಳಲ್ಲ ನಾವು.
ಅಂದ್ರೆ ಹೊಸ ಕುರಿ ತರೋದು, ಹಳೆ ಕುರಿ ಮಾರೋದು.
ಹಾಂ, ಈಗ ಯಾರೋ ಬಂದ್ರು ಸಡನ್ ಕೊಟ್ಬಿಡ್ತೇವೆ. ಮತ್ತು ಇಲ್ಲ ಇಲ್ಲ ಇಲ್ಲೇ ಕೊಡ್ತೇವೆ.
ಮಾರ್ಕೆಟಿಗೆ ಹೋಗಿ ಮಾರ್ತೀರಾ? ನಿಮ್ ಸ್ಥಳದಲ್ಲಿ ಬಂದವರಿಗೆ ಮಾತ್ರ.
ಹಾಂ, ನಮ್ಮ ಸ್ಥಳದಲ್ಲಿ ಇಲ್ಲಿ ಸುಮಾರು ಜನ ಎಲ್ಲ ಲೋಕಲ್ ಭಾಳ ಜನ ಗೊತ್ತಿರೋದ್ರಿಂದ ಇಲ್ಲೇ ಬಂದು ಹೋಗ್ತಾರೆ.
ಈ ಮಾರ್ಕೆಟ್ ದರಕ್ಕೂ ನಿಮ್ ದರಕ್ಕೂ ಏನ್ ವ್ಯತ್ಯಾಸ ಇರುತ್ತೆ?
ಮಾರ್ಕೆಟ್ನಲ್ಲಿ ಹುಂಡಿ ಲೆಕ್ಕ, ಹಾಂ ಇದಕ್ಕಿಷ್ಟು, ಅದರಲ್ಲಿ ಲಾಭನ ಆಗ್ಬೋದು ನುಕ್ಸಾನ ಆಗ್ಬೋದು.
ಹ್ಮ್
ನಾವು ಕೊಡೋದು ನೆಟ್ ವೈಟ್ ತೂಕಕ್ಕೂ ಮಾಡ್ಕೊಡೋದು, ಅಂದಾಜಲ್ಲಿ ಕೊಡಲ್ಲ.
ತೂಕ ಮಾಡ್ಕೊಡೋದು, ಅಂದಾಜಲ್ಲಿ ಕೊಡಲ್ಲ.
ನಾವು ಒಂದು ಪೀಸ್ನು ಅಂದಾಜಲ್ಲಿ ಕೊಡಲ್ಲ.
ಹಾ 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 ಏನ್ ತೂಕದ ರೇಟ್ ನಿಮ್ದು?
ನಮ್ದು ನಾಲ್ಕುನೂರ ಇಪ್ಪತ್ತು ಮೂವತ್ತು ಹಿಂಗೆಲ್ಲ ಕೊಡ್ತೇವೆ
ನಾನ್ನೂರ ಇಪ್ಪತ್ತು ನಾನ್ನೂರ ಮೂವತ್ತು ರೂಪಾಯಿ ತೂಕದ ಅಂದಾಜಲ್ಲಿ ನಮ್ ಸುನೀಲ್ ಅವರು ಕುರಿ ಮಾರ್ತಾರೆ.
ನಾವು ಕೊಡ್ತೇವೆ. ಹ್ಞೂ
ಯಾರಿಗಾದ್ರೂ ಬೇಕಾದ್ರೆ ಬರ್ಬೋದಾ?
ಬರ್ಬೋದು ಬರ್ಬೋದು, ಎನಿ ಟೈಮ್ ಸಿಗತ್ತೆ.
ಎನಿ ಟೈಮ್ ಸಿಗತ್ತಾ?
ಒಂದು ಮಿನಿಮಮ್ ನಲ್ವತ್ತು ಕೆ ಜಿ ರೇಂಜಿಂದ ಯಾವಾಗಲೂ ಇರುತ್ತೆ, ಮೂವತ್ತೈದರಿಂದ ನಲ್ವತ್ತು ಕೆ ಜಿ ರೇಂಜ್.
ಈ ಮಾರಿದ ತಕ್ಷಣ ತಕ್ಷಣ ತರ್ತೀರಾ ನೀವು?
ನೆಕ್ಸ್ಟ್ ವೀಕೆ ತಂದ್ಬಿಡ್ತೇವೆ.
ಹಾ ಹಾ ನೀವ್ ಎಲ್ಲಿಂದ ತರ್ತಾ ಇದ್ದೀರಿ?
ಈಗ ಎರಡು ಈಗ ಎರಡು ಹೋಯ್ತು, ನೆಕ್ಸ್ಟ್ ಎರಡು ತಂದೇ ಬಿಡ್ತೇವೆ ನಾವು.
ಹಾ ನೀವು ಮಾರ್ಕೆಟಿಂದ ಹೋಗ್.
ಇಲ್ಲಿ ಮಾರ್ಕೆಟ್ ಇರುತ್ತೆ, ಇಲ್ಲೇ ಶನಿವಾರ ಹತ್ರ ಶನಿವಾರ ಸಾಕಲ್ಲ ಸಾಕಲ್ಲ ಸಾಕಲ್ಲ.
ಹಾ ಹಾ ಈಗ ನೀವು ನಿಮ್ ಹೆಣ್ಗುರಿ ನೀವು ಒಂದ್ ಸಾಕಲ್ಲ? ಹೆಣ್ಗುರಿ ಸಾಕದೇ ಇಲ್ಲ,
ಹೆಣ್ಗುರಿ ಸುದ್ದಿಗೆ ಹೋಗಲ್ಲ, ನಮಗೆ ಆಗಲ್ಲ, ಮತ್ತೆ ಆರೈಕೆ ಮಾಡಕ್ ಆಗಲ್ಲ.
ಆರೈಕೆ ಮಾಡಕ್ ಕಷ್ಟ. ರೈತರಿಗೆ ಹೆಣ್ಗುರಿ ಸಾಕ್ರಿ ಅಂತೀರ, ಬೇಡ ಅಂತೀರ?
ಸಾಕ್ ಅನುಕೂಲ ಇದ್ರೆ ಸಾಕ್ಬೋದು, ಅವ್ರವ್ರ ಇಂಟ್ರೆಸ್ಟ್.
ಹಾ ಹಾ ನಿಮ್ ಮನೆಯಲ್ಲಿ ನಾಲ್ಕೈದು ಜನ ಇದ್ರೆ, ನೋಡ್ಕೊಂಡವ್ರು ಇದ್ರೆ
ಹಾ, ಮನೆಯಲ್ಲಿ ಅವ್ರು ಮಾಡೋ ಇಂಟ್ರೆಸ್ಟ್ ಇದ್ದು ನೋಡ್ಕೊಳಂತಾರೆಲ್ಲ ಅನುಕೂಲ ಇದ್ರೆ, ಜಾಗದ ವ್ಯವಸ್ಥೆ ಇದ್ರೆ, ಅವೆಲ್ಲ ಹೆಣ್ಗುರುಗಳು ಪ್ರೆಗ್ನೆಂಟ್ ಇರೋ ಟೈಮ್ ಅವನ್ನೆಲ್ಲ ಕ್ಲೀನ್ ಮೇಂಟೆನೆನ್ಸ್ ಮಾಡ್ಬೇಕು.
ಜವಾಬ್ದಾರಿ ಆಗಿರತ್ತೆ ತುಂಬಾ.
ಭಾಳ ರಿಸ್ಕಿ ಕೆಲಸ, ನಮ್ಮಿಂದ ಅದು ಕಷ್ಟದ ಕೆಲಸ. ನಾವು ಹಂಗೆ ಗಂಡು ಗುರಿ ದೊಡ್ಡ ಹ್ಮ್ ಹ್ಮ್ ಕಷ್ಟ ಕಷ್ಟ ಕಷ್ಟ.
ತೋಟ ನೋಡ್ಕೋಬೇಕು ಮತ್ ಇದು ನೋಡ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗತ್ತೆ.
ನಾವು ಹಂಗೆ ದೊಡ್ಡ ಗಂಡು ಗುರಿಗಳನ್ನ ತರೋದು, ಸಾಕೋದು, ಮಾರೋದು.
ಹಾ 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 ನಿಮಗೆ ಗೊಬ್ಬರ ಬೇಕು, ಆ ಬೇರೆಯವರಿಗೆ ಕುರಿ ಬೇಕು.
ಹಾ, ನಮಗೆ ಮೇನ್ ಪರ್ಪಸ್ ಗೊಬ್ಬರ. ಹೌದು, ನಮಗೊಂದು ಕೆಲಸ,
ಬೇಕಾದ್ರೆ ಕುರಿ. ಹಾ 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 ಹಾ
ಪಾರ್ಟ್ ಟೈಮ್ ಕೆಲಸ, ಖಾಲಿ ಅಡ್ಡಾಡ್ತಿರ್ತದೆ ಒಂದು ಕೆಲಸ, ಜವಾಬ್ದಾರಿ ಇರ್ತದೆ ಅಂತ ಅಷ್ಟೇ.
ಕೆಲ್ಸ ಮತ್ತೆ ಜಮೀನಿಗೆ ಗೊಬ್ಬರ, ಮತ್ತೆ ಇಲ್ಲಿ ಬಂದಂತಹ ಖರೀದಿ ಮಾಡೋರಿಗೆ ಕುರಿ.
ನಮಗೆ ಗೊಬ್ಬರ ಆಗತ್ತ ಕರಿ.
ಎಲ್ಲೆಲ್ಲೋ ಹೋಗಿ ಮಾಡಕ್ಕಿಂತ ನಮ್ಮ ಹತ್ರ ಬನ್ನಿ.
ಹಾ, ಹ್ಮ್
ನಲ್ವತ್ ಕೆಜಿ ಮೇಲಿರೋ ಕುರಿ ಇರತ್ತೆ, ನಾನ್ನೂರ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಹೆಚ್ಚು ಕಮ್ಮಿ, ಹತ್ತು ರೂಪಾಯಿ ಹೆಚ್ಚು ಕಮ್ಮಿ, ವಿಶ್ವಾಸದಲ್ಲಿ ಇನ್ನು ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಬಂದು ತಕೊಂಡು ಹೋಗಿ ಅಂತ ಹೇಳಿ ಮುಕ್ತ ಆಹ್ವಾನ ಮಾಡ್ತಿದ್ದಾರೆ.
ಹ್ಮ್ ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಕೊಟ್ಟಿರ್ತದೆ. ಹ್ಮ್ ಹ್ಮ್
ಇದ್ರೊಳಗೆ ಏನು ಲಾಭ ನಷ್ಟ ಅನ್ನೋದು ವ್ಯವಹಾರದಲ್ಲಿ, ಕೃಷಿಯಲ್ಲಿ ಎಲ್ಲಾ ವಿಭಾಗದಲ್ಲಿ ಇರುತ್ತೆ. ಈ ಕುರಿ ಕೃಷಿಯಲ್ಲಿ ನಿಮಗೇನು ಕಷ್ಟ ಕಾಣುತ್ತೆ?
ಇದು ಕಷ್ಟ, ರಿಸ್ಕ್ ಇದೆ.
ಏನು
ಅವನ್ ಮೇಂಟೆನೆನ್ಸ್ ಕ್ಲೀನ್ ಮಾಡಲಿಲ್ಲ ಅಂದ್ರೆ ಒಂದು ಕುರಿ ಹೋತು ಅಂದ್ರೆ ದೊಡ್ಡ ಲಾಸ್ ಆಗತ್ತೆ.
ದೊಡ್ಡ ಲಾಸ್
ಅದನ್ನೆಲ್ಲ ಭಾಳ ಜವಾಬ್ದಾರಿ ಇರ್ತದೆ, ಮಾಡ್ಬೇಕು. ಮಾಡ್ದಲ್ಲೇ ಇದ್ರೆ ರಿಸ್ಕ್ ಆಗತ್ತೆ. ಇದೇನು ದೊಡ್ಡ ಲಾಭದಾಯಕ ಬಿಸ್ನೆಸ್ ಏನಲ್ಲ.
ಅಲ್ಲ?
ಹಾ ಹಾ ಹಾ
ಎಣ್ಗುರಿ ಮಾಡಿದ್ರೆ ಮಾತ್ರ ಲಾಭದಾಯಕ ಆಗ್ಬೋದು ಅಂತ ನನ್ನ ನಿರೀಕ್ಷೆ, ಅನಿಸಿಕೆ ಅಷ್ಟೇ.
ಅನಿಸಿಕೆ ನಿಮಗೆ, ನೀವಿನ್ನು ಮಾಡಿ ನೋಡಿಲ್ಲ.
ಮಾಡಿಲ್ಲ ಮತ್ತು ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡಲ್ಲ.
ಹ್ಮ್.
ನಾವೇನೋ ಪಾರ್ಟ್ ಟೈಮ್ ಖುಷಿ ಕುರಿಗಳು ಸಾಕ್ತೀವಿ ಮೇನ್ ಪರ್ಪಸ್.
ಇನ್ನು ಕುರಿ ವಾರಕ್ಕೆ ಮಾರ್ತಿರಲ್ಲ, ನಿಮಗೆ ಅವಾಗ್ಲೂ ಲಾಭ ಅಂತ ಅನ್ಸಲ್ಲ?
ಹ್ಮ್ ಅಲ್ಲ, ನಾವು ಚೆನ್ನಾಗಿ ಹೆಂಗ್ ನಾವ್ ಹೆಂಗ್ ಇಂಟ್ರೆಸ್ಟ್ ಕೊಟ್ಟು ಒಂದು ಮೇಯ್ಸಿರ್ತೇವೆ ಅದು ಅನುಕೂಲ ಆಗತ್ತೆ, ನಮಗೇನು ಇದಾಗಲ್ಲ.
ಹ್ಮ್ ಹ್ಮ್ ಅಲ್ಲಿಂದ ಅಲ್ಲಿಗೆ.
ಅತಿ ದೊಡ್ಡ ಬಂಡವಾಳ ಈಗ ಹದಿನೈ ಹತ್ತು ಸಾವಿರ ಕೊಟ್ಟು ಒಂದು ಕುರಿ ತರ್ತೇವೆ ಅಂತ ಇಟ್ಕೊಳ್ರಿ.
ಹಾ ಹಾ
ಅದು ಅದ್ರಾಗ ಹತ್ತು ಸಾವಿರ ಕೊಟ್ಟು ಒಂದು ಕುರಿ ತಂದ್ರೆ ಆರೆ ಅವರಣಿ ಅದೇ ಮಾಡಲ್ಲ.
ಹಾವು ರಾಣಿ ಏನು ಮಾಡಲ್ಲ.
ಹತ್ತು ಸಾವಿರ ಕೊಟ್ಟು ಒಂದು ಕುರಿ ತರ್ತೇವೆ, ಹದಿನೈದು ಸಾವಿರ ಮಾರ್ತೇವೆ ಅಂತ ಇಟ್ಕೊಳ್ರಿ, ಅದ್ರಲ್ಲಿ ಎರಡೂವರೆ ಸಾವಿರ ಖರ್ಚೆ ಬಂದಿರ್ತೈತಿ.
ಹಾ ಹೌದು. ಹಾ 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 ಈಗ ನಮಗೆ ಏನ್ ಕಾಣತ್ತೆ, ತಗೊಳಪ್ಪ ಹತ್ತು ಸಾವಿರ ತಗೋ ಬಂದ್ರು ಹದಿನೈದಕ್ಕೆ ಮಾರಿದ್ರು ಐದ್ ಸಾವಿರ ಉಳಿತು.
ಹಾ ಏ ಇಲ್ಲ ಇಲ್ಲ, ಅಲ್ಲಿ ಖರ್ಚು ತೆಗಿಬೇಕಲ್ಲ, ಮೇಂಟೆನೆನ್ಸ್.
ಹಾ, ಅದು ಮುಖ್ಯವಾಗಿ ನಾವು ನೋಡ್ಕೋಬೇಕು ನಾವು.
ಹಾ ಮತ್ತೆ ಐದು ಸಾವಿರ ಲಾಭ ಆಗಲ್ಲ.
ಆ, ಒಂದು ಕುರಿ ಮಾರಕ್ಕೆ ಎಷ್ಟು ಸಮಯ ತಗೊಳ್ತೀರಿ ನೀವು?
ನಾವು ದೊಡ್ಡ ಸೈಜ್ ತರೋದ್ರಿಂದ ಒಂದ್ ವಾರದಾಗ ಕೊಡ್ಬೋದು, ಆರು ನಾಲ್ಕು ತಿಂಗಳು ಇಟ್ಕೊಬೋದು, ಹೇಳಕ್ ಕಸ್ಟಮರ್ ಬಂದಂಗೆ.
ಹ್ಮ್ ಹೇಳಕ್ ಬರೋದಿಲ್ಲ, ಕಸ್ಟಮರ್ ಬಂದಂಗೆ.
ಹ್ಮ್
ಆ ಸಂದರ್ಭದಲ್ಲಿ ಒಂದ್ ತಿಂಗಳಿಗೆ ಐದ್ ಸಾವಿರ ಅಂತ ಹೇಳಿದ್ರು, ಹೆಚ್ಚುವರಿ ಸಿಕ್ಕಿದ್ರು
ತಿಂಗಳಿಗೆ ಐದು ಸಾವಿರ ಆಗಲ್ಲ ಅದು. ನಾವು ಹದಿನಾಲ್ಕು ಸಾವಿರ ಹದ್ ಹನ್ನೆರಡು ಸಾವಿರ ಕೊಟ್ರೆ ಇನ್ಗುಟ್ಟ ಒಂದು ತಿಂಗಳ ಒಳಗೆ ಕೊಟ್ರೆ ಬೆಳಗ್ಗೆ ಒಂದ್ ಸಾವಿರ ಎರಡು ಸಾವಿರ ಉಳಿಬೋದು ಅಷ್ಟೇ ಅಷ್ಟೇ.
ಅಷ್ಟೇನಾ?
ಒಂದ್ ಅಲ್ಲಿ ಖರ್ಚು ಅದು ತಗೊಂಡ್ ಖರ್ಚು ಹಾ ರೇಟ್ ಮೇಲೆ ಲೆಕ್ಕ ಅಲ್ಲ.
ಆ ವೇಟ್ ಏನಿರುತ್ತೆ ಅದೇ ಇರುತ್ತೆ. ನೀವು ಜಾಸ್ತಿ ಸಾಕಿದ್ರೆ
ಸಣ್ಣ ಮರಿ ತಂದು ವರ್ಷ ಸಾಕೋದಾದ್ರೆ ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಉಳಿಸ್ಬೋದಣ್ಣ. ನಾ ಸಣ್ಣ ಮರಿ ತರ
ಹಾ ಹಾ ಆ ಹತ್ತು ಸಾವಿರ ಉಳಿಸಿದ್ರೆ ಐದ್ ಸಾವಿರ ಖರ್ಚು ಬಂದಿರತ್ತೆ.
ಖರ್ಚು ಇರ್ತೈತಿ.
ನಿಮಗೆ ಮೂಲ ಪರ್ಪಸ್ ಏನಂತ ಹೇಳಿದ್ರೆ ಗೊಬ್ಬರ ಸೃಷ್ಟಿ ಮಾಡ್ಬೇಕು ಅನ್ನೋ ಉದ್ದೇಶ.
ಗೊಬ್ಬರ ನಮ್ಮ ಜಮೀನಿಗೆ ಗೊಬ್ಬರ ಬೇಕು, ಒಳ್ಳೇದು.
ಹಾ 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 ಈ ಕೃಷಿ ಜೀವನದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ನೀವು?
ನಾವು ಹುಡ್ದಾಗಿಂದನೂ ಕೃಷಿ ಜೀವನದಾಗೆ ಇದೆ.
ನಿಮ್ಮ ಪೂರ್ವಜರಿಂದ ನೀವು ಕೃಷಿಕರೇ.
ಆ ಪೂರ್ವಜರಿಂದ ಕೃಷಿನೇ ಕೃಷಿಕರೇ.
ನಾವು ಬಹಳಷ್ಟು ಜನ ಸಂದರ್ಶನ ಮಾಡಿದವರಿಗೆಲ್ಲ ಪಿತ್ರಾರ್ಜಿತ ಬಂದಂತಹ ಕೃಷಿ, ಮೂಲ ಕೃಷಿನೇ ಇವ್ರ ಪಿತ್ರಾರ್ಜಿತ ಸ್ವತ್ತು.
ಹೌದೌದೌದು ಹೌದು.
ಈಗ ಭತ್ತದ ಜಮೀನು ಎಷ್ಟಿದೆ?
ಭತ್ತದಿಲ್ಲ ನಮ್ದಿರೋದೇ ಒಂದು ಎಕರೆ.
ಮತ್ತೆ ಈ ಹುಲ್ಲೆಲ್ಲ ಸೇರ್ ಖರೀದಿ ಮಾಡ್ತೀರಾ?
ಫುಲ್ ಅಷ್ಟು ಪರ್ಚೇಸ್ ಮಾಡೋದೆ, ಅಷ್ಟು ಖರೀದಿ ಮಾಡೋದೆ. ಇವೆಲ್ಲ ಒಂದು ಪೆಂಡಿಗೆ ನೂರ ಎಂಬತ್ತು ಇನ್ನೂರು ಒಂದು ರೋಲಿ.
ಹೆಂಗಿದೆ ಒಂದ್ ಬಿಂಡೆಗೆ? ಹೌದಾ?
ಹ್ಞೂ ನಾವೆಲ್ಲ ನೂರ ಎಂಬತ್ತು.
ಹಾ, ಒಂದು ಪಿಂಡೆ ಎಷ್ಟು ದಿನಕ್ಕೆ ಬರುತ್ತೆ?
ಇದು ನಮ್ಮ ಕುರಿ ರಾತ್ ಹಸಿಮೇವು ಇದ್ರೆ ಮೂರು ಸಹ ಬರ್ತೈತೆ.
ಹ
ಹಸಿಮೇವು ಸೇ ಸೇ ಮತ್ತೆ ಇಲ್ಲ, ಮಿಷನಿಗೆ ಕೊಟ್ಟು ಹಾಕ್ತೇವೆ, ಮಿಷನಿಗೆ ಕೊಡ್ತೇವೆ.
ಇದು ಹಿಂಗೆ ತೆಗೆದು ಹಿಂಗೆ ಹಾಕದ? ಈ ಮಿಷನಿಗೆ ಕೊಡ್ಬೇಕು. ಹಾ, ಹೌದಾ?
ಹಂಗೆ ಹಾಕಿದ್ರೆ ವೇಸ್ಟ್ ಭಾಳ ಮಾಡ್ತಾವೆ. ನಾವು ಬರೀ ಅದನ್ನೇ ಹಾಕೋದಾದ್ರೆ ಒಂದ್ ದಿವಸ ಒಂದು ಎರಡು ಸಹ ಬರಲ್ಲ ಅದು.
ಒಂದು ಪಿಂಡೆ ಏನೇನ್ ಸೇರಿಸ್ತೀರಿ?
ಒಂದು ಪೆಂಡೆ ಎರಡು ಸಹ ಅದಕ್ಕೇನಿಲ್ಲ, ಅದು ಅಷ್ಟೇ ಆಗ್ತದೆ. ಹಾಕಿಟ್ಟಿದೆ ನೋಡ್ರಿ. ಡೈರೆಕ್ಟ್ ಮಿಷನಿಗೆ ಕೊಡ್ತೇವೆ, ಪುಡಿಯಾಗಿ ಹತ್ಲ ಬರುತ್ತೆ, ಅದನ್ನು ತಗೊಂಡು ಹಾಕ್ತೇವೆ.
ಕರ್ದಿ ಪುಡಿ ಆಗಿರೋದು ಹಾಕ್ತೀರಿ.
ಆ ಹುಲ್ಲಿಗೆ ಏನು ಮಿಕ್ಸ್ ಕೊಡಲ್ಲ, ಬೇರೆ ಒಟ್ಟು ಅವರ ಶೇಂಗಾ ಒಟ್ಟೆಲ್ಲ ಕೊಡಲ್ಲ.
ಇಲ್ಲ, ಹುಲ್ಲಿನ ಜೊತೆಗೆ ಮತ್ತೇನ್? ಹೌದಾ?
ಹ್ಮ್ ಯಾಕಂದ್ರೆ ಅದೆಲ್ಲ ನಮಗೆ ಇಲ್ಲಿ ಶೀತದ ವಾತಾವರಣದಿಂದ ಅದನ್ನ ಸಂಭಾಳಿಸೋದು ಕಷ್ಟ, ಕಾಸ್ಟ್ಲಿ ಆಗತ್ತೆ.
ಮತ್ತು ನಿಮ್ ಲೆಕ್ಕಾಚಾರದಲ್ಲೂ ವರ್ಕೌಟ್ ಆಗಲ್ಲ.
ನಾವೇನು ಫುಲ್ ಡೇ ಒಣ ಹುಲ್ಲು ಹಾಕ್ತೇವೆ, ನೈಟ್ ಹಸಿ ಹುಲ್ಲು ಹಾಕ್ತೇವೆ,
ಓ, ಎರಡ್ ತರದ್ ಹುಲ್ಲು ಹಾಕ್ತೀರ ಅಷ್ಟೇ.
ಅಷ್ಟೇ, ಎರಡೇ ಥರ. ಹ್ಞೂ ಕಾಳು ಕೊಡ್ತೇವೆ, ಕಾಳು ಕೊಡ್ತೇವೆ, ಜೋಳ ಮತ್ತು ಪೇಣಿ ಬೂಸ ಅಂತ ಸಿಗತ್ತೆ, ಅವನ್ನ ಹಿಂಡಿ ಹಿಂಡಿ ಅವೆಲ್ಲ ಕೊಡ್ತೇವೆ.
ಮತ್ತೆ ಬೇಕಾದ ಟೈಮ್ ಒಳಗೆ ನೀರು ಒಂದ್ ಯಾವ ಕಾಳು ಕೊಡ್ತೀರಿ? ಹ್ಮ್ ಪೇಣಿ ಬೂಸ, ಜೋಳ, ಹಿಂಡಿ ಇವೆಲ್ಲ ಕೊಡ್ತೀರಿ.
ಮೈನ್ ಅದ್ರ ಮೇಲೆ ಕುರಿ ಬರೋದು, ಇದು ಲೆಕ್ಕ ಅಲ್ಲ.
ಹಾ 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 ಈ ಹುಲ್ಕಿಂತ ನೀವು ಕೊಡಂತ ಕಡ್ಡಿ ಕಾಳುಗಳೇ, ಕಾಳು ಕಡ್ಡಿನೇ ಮುಖ್ಯ.
ಎಷ್ಟೇ ಹುಲ್ಲು ಹಾಕಿ ಮೇಸ್ರಿ, ಹಾ ಫುಡ್ ಮೇಲೆ ಕುರಿ ಹಬ್ಬಿಸ್ಬೇಕು.
ಹಾ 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 ಹಂಗ ಖರ್ಚು ತುಂಬಾ ಬರುತ್ತೆ.
ಫುಡ್ ಇಲ್ಲರ ಕುರಿ ಬರಲ್ಲ, ಖರ್ಚು ಜಾಸ್ತಿ ಬರ್ತೈತಿ, ಹೆವಿ ಖರ್ಚು.
ನಾವು ಬರೇ ನಿಮಗೆ ಲಾಭ ಒಂದೇ ನೋಡಿದ್ರೆ ಆಗಲ್ಲ.
ಹ್ಮ್ ಅಲ್ಲಿ ಫುಡ್ಡಿಂದ ಕಾಸ್ಟ್ಲಿ ಅದೇ.
ಏ ಸುನಿಲ್ ಅಣ್ಣ ತುಂಬಾ ಕುರಿ ಸಾಕ್ತಿದಾರಪ್ಪ, ಒಳ್ಳೆ ಲಾಭದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಆ ಖರ್ಚೆಲ್ಲ ಐತಲ್ಲ ಅಲ್ಲಿ.
ಅದ್ಯಾರು ಕೊಡ್ಬೇಕು?
ಮತ್ತೆ ಅದಕ್ಕೆ ಹೇಳೋದು ಮಿನಿಮಮ್ ಐದು ಸಾವಿರ ಬಂತು ಅಂದ್ರೆ ಅದ್ರಾಗ ಎರಡೂವರೆ ಸಾವಿರ ಖರ್ಚೇ ಹೋಗಿರ್ತದೆ.
ಈ ಕುರಿ ಒಳಗೆ ತುಂಬಾ ಲಾಭ ಬರ್ಬೇಕಂದ್ರೆ ಕನಿಷ್ಠ ಎಷ್ಟು ಕುರಿ ಸಾಕ್ಬೇಕು?
ಅವ್ರು ಎಷ್ಟು ಮಾಡ್ಕೊಂಡ್ರೆ ಅದ್ರ ಮೇಲೆ ಪ್ರಾಫಿಟ್ ಅಲ್ಲ, ಅಷ್ಟು ಖರ್ಚು ತಕ್ಕ ಖರ್ಚು ಇರುತ್ತೆ, ಸಪ್ರೇಟ್ ಆಗಿ ಎಲ್ಲ ಇದು ಬರಲ್ಲ.
ಐವತ್ ಕುರಿ ಸಾಕು, ನೂರ್ ಸಾಕು, ಎಷ್ಟಾದ್ರೂ ಸಾಕು, ಅದಕ್ಕೆ ಅರ್ಧ ಖರ್ಚು ಇದ್ದೇ ಇರತ್ತೆ.
ನಾನು ಹತ್ತು ಸಾಕಿದೆ, ಹಾ ಎಷ್ಟು ನಿಮ್ ಅವ್ರ ಕೆಪಾಸಿಟಿ, ಹಾ ಅವ್ರ ಕೆಪಾಸಿಟಿ ಅವ್ರಿಗೇನಪ್ಪ ಆಳು ಕಾಳಿನ ಮೇಂಟೆನೆನ್ಸ್ ಸ್ವಲ್ಪ ಉಳಿಬೋದು, ಪ್ರಾಫಿಟ್ ನಮ್ಗೆ ಮೂಲ ಬಂಡವಾಳ ಅಲ್ಲೇ ಇರುತ್ತದೆ.
ಹೆಣ್ಣು ಕುರಿ ಸಾಕಿದ್ರೆ ಹೆಣ್ಗುರಿ ಸಾಕಿದ್ರೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಹಾ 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 ಹಾ.
ಅದು ಮೂಲ ಬಂಡವಾಳ ಇರೋದು ಮೇನ್ ಎಕ್ಸ್ಟ್ರಾ ಸಂತಾನೋತ್ಪತ್ತಿ ಮಾಡ್ತಾರೋದ್ರಿಂದ ಅದು ಎಕ್ಸ್ಟ್ರಾ ಲಾಭ.
ನಿಮ್ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ ನೀವು?
ನಾವು ಒಟ್ಟು ಐದು ಜನ ಅದೇ, ನಾನು, ನಮ್ಮ ಮನೆಯವರು, ನಮ್ಮಮ್ಮ, ಎರಡು ಜನ ಮಕ್ಕಳು.
ಯಾರ್ಯಾರು ಇದ್ದೀರಣ್ಣ? ಹೌದಾ? ನಿಮ್ಮಮ್ಮ ನಿಮ್ ಜೊತೆಗೆ ಇರೋದು, ಅಪ್ಪಾಜಿ ಅವರು ತೀರ್ಕೊಂಡ್ಯಾರ.
ಹಾಂ ಇದ್ದಾರೆ ಇದ್ದಾರೆ. ಅವರಿಲ್ಲ, ಐದು ವರ್ಷ ಆಯ್ತು.
ಈಗ ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇರೋದು?
ನಾವು ಸುಮಾರು ಐದು ವರ್ಷ ಆಯ್ತಿದ್ದು, ಐದು ವರ್ಷ ಆಯ್ತು.
ಈ ಐದು ವರ್ಷ. ತುಂಬಾ ಹಳೆ
ಏ ಇಲ್ಲ ಇಲ್ಲ ಇಲ್ಲ, ಐದು ವರ್ಷದಿಂದ ಇದು ಮಾಡ್ತದೆ.
ಹ್ಮ್ ಇದು ಮುಂದ್ ಮಾಡ್ಬೇಕು ಅಂತ ಅನಿಸ್ತಾ ಇದೆಯೋ?
ಇಲ್ಲ ಮ ಇದನ್ನ ಮಾಡ್ತೇವೆ ನಾವು, ಸಿಂಪಲ್, ನಾವು ಜಾಸ್ತಿ ಮಾಡಲ್ಲ, ಇದಿಷ್ಟೇ ಕಂಟಿನ್ಯೂ ಮಾಡ್ತೇವೆ ಎಲ್ಲಿ ಮಟ್ಟ ಸಾಧ್ಯ ಅಲ್ಲಿ.
ಅಂದ್ರೆ ಈ ಶಿಸ್ತುಬದ್ಧ ರೀತಿಯಲ್ಲಿ ಮಾಡಿದ್ರೆ ಮಾಡ್ಕೊಂಡು ಹೋಗ್ಬೋದು.
ಹಾ ಅಷ್ಟೇ, ಅಚ್ಚುಕಟ್ಟಾಗಿ ಅಷ್ಟೇ, ಅಚ್ಚುಕಟ್ಟಾಗಿ ಇಷ್ಟು ಮಾಡೋಕೆ ಏನು ತೊಂದರೆ ಇಲ್ಲ ನಮಗೆ.
ಹಾ ಹಾ.
ಎಷ್ಟು ದಿನ ಸಾಧ್ಯ ಅಷ್ಟು ದಿನ ಮಾಡ್ತೇವೆ ನಾವು ಇದು.
ಟೋಟಲ್ ಎಷ್ಟು ಕುರಿ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ ಸದ್ಯ ಹದಿನಾರು ಅದಾವ, ಒಂದ್ ಇಪ್ಪತ್ತು ಕುರಿ ಇರುತ್ತೆ ಸಾಮಾನ್ಯ. ಮೊನ್ನೆ ಒಂದೆರಡು ಹೋಗಿದಾವೆ.
ಬದ್ಧ ರೀತಿಯಲ್ಲಿ ಮಾಡಿದ್ರೆ ಮಾಡ್ಕೊಂಡು ಹೋಗ್ಬೋದು.
ಹಾ ಅಷ್ಟೇ, ಅಚ್ಚುಕಟ್ಟಾಗಿ ಅಷ್ಟೇ, ಅಚ್ಚುಕಟ್ಟಾಗಿ ಇಷ್ಟು ಮಾಡೋಕೆ ಏನು ತೊಂದರೆ ಇಲ್ಲ ನಮಗೆ.
ಹಾ ಹಾ.
ಎಷ್ಟು ದಿನ ಸಾಧ್ಯ ಅಷ್ಟು ದಿನ ಮಾಡ್ತೇವೆ ನಾವು ಇದು.
ಟೋಟಲ್ ಎಷ್ಟು ಕುರಿ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ ಸದ್ಯ ಹದಿನಾರು ಅದಾವ, ಒಂದ್ ಇಪ್ಪತ್ತು ಕುರಿ ಇರುತ್ತೆ ಸಾಮಾನ್ಯ. ಮೊನ್ನೆ ಒಂದೆರಡು ಹೋಗಿದಾವೆ, ತಂದಿಲ್ಲ ಅಷ್ಟೇ.
ಈಗ ನೋಡೋಣ ಕುರಿ.
ನೋಡ್ರಿ ನೋಡ್ರಿ ಬನ್ನಿ ತೋರಿಸಿ.